Hey everyone, you're watching News Insights.
KM Ramachandrappa, ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದ ಪ್ರಧಾನ ಸಂಚಾಲಕ ಮತ್ತು ಹಿಂದುಳಿದ ಜಾತಿಗಳ ಒಕ್ಕೂಟದ ಅಧ್ಯಕ್ಷ. ಈ ಜಾತಿವಾರು ಸಮೀಕ್ಷೆ ಜಾರಿ ಕೊಡ್ತಾರೆ ಅಂತ ಬಹಳ ನಾವು ಆಸೆ ಇಟ್ಕೊಂಡಿದ್ವು. ಆದರೆ ಈ ಒಂದು ಸರ್ಕಾರದ ತೀರ್ಮಾನ ನಮ್ಮನ್ನ ನಿರಾಶೆಗೆ ಒಳಪಡಿಸದೆ. ಆದರೂ ಕೂಡ ಒಂದು ಸಂತೋಷದ ವಿಷಯ ಅಂತಂತಂದ್ರೆ, ಸಮೀಕ್ಷೆಯನ್ನ ಹೊಸದಾಗಿ ನಾವು ಮಾಡ್ತೀವಿ ಅಂತ ಹೇಳಿದರೆ, ಅದು ಕಾಲಮಿತಿಯೊಳಗಡೆ ಮಾಡ್ತೀನಿ ಅಂದಿದ್ದಾರೆ. ಆ ಕಾಲಮಿತಿ ಒಳಗಡೆ ನೀವು ಮಾಡಿ ನಮ್ಗೆ ರಿಪೋರ್ಟ್ ಕೊಡಬೇಕು ಅಂತ ಅನ್ನೋದನ್ನ ನಾವು ಅವರ ಸರ್ಕಾರದ ಮೇಲೆ ಒತ್ತಡ ಹಾಕ್ತಿದೀವಿ. ಮತ್ತು ಕೂಡ ಇದೇ ರೀತಿಯ ವಿರೋಧ ಬಂದಾಗ ನೀವು ಅದನ್ನು ಕೂಡ ಇದೇ ರೀತಿ ಕೈ ಬಿಟ್ರೆ, ನಾವು ಬಹಳಷ್ಟು ತಾಳ್ಮೆ ಇಟ್ಕೊಂಡು ನಾವು ಪ್ರದರ್ಶನಗಳನ್ನ, ಇದು ಹೋರಾಟಗಳನ್ನು ಕೂಡ ಮಾಡ್ಕೊ ಬಂದಿದ್ದೀವಿ. ನೀವು ನಿಮ್ಮ ಒಂದು ಚುನಾವಣಾ ಪ್ರಣಾಳಿಕೆಗಳಲ್ಲೂ ಕೂಡ ನೀವು ಈ ಒಂದು ಸಮೀಕ್ಷೆಯನ್ನ ನಾವು ಕೊಡ್ತೀವಿ, ಮಾಡ್ತೀವಿ, ಜಾರಿಗೆ ತಂದೇ ತರ್ತೀವಿ, ಸಾಮಾಜಿಕ ನ್ಯಾಯ ಕೊಡ್ತೀವಿ ಅಂತ ಎಲ್ಲ ಕಡೆ ಹೇಳ್ಕೊ ಬಂದಿದ್ದೀರಿ. ಈಗಲೂ ಕೂಡ ನಿಮ್ಮ ಏನು ರಾಷ್ಟ್ರ ನಾಯಕರು ಕೂಡ ಅದನ್ನೇ ಹೇಳ್ಕೊ ಬರ್ತಾವ್ರೆ. ಪ್ರತಿ ನಾವು ಅಧಿಕಾರಕ್ಕೆ ಬಂದ ರಾಜ್ಯಗಳಲ್ಲಿ ಜಾತಿ ಗಣತಿ ಮಾಡಿಸ್ತೀವಿ ಅಂತ ಹೈಕಮಾಂಡು ಮತ್ತೆ ಸುಪ್ರೀಂ ನಾಯಕರಾದಂತಹ ರಾಹುಲ್ ಗಾಂಧಿಯವರು ಎಲ್ಲಾ ಸಹ ಭಾಷಣಗಳಲ್ಲೂ, ಇತ್ತೀಚೆಗೆ ಎಲ್ಲಾ ಭಾಷಣಗಳಲ್ಲೂ ಇದನ್ನ ಪ್ರಸ್ತಾಪ ಮಾಡ್ತಾವ್ರೆ. ಅವರು ಉದಾಹರಣೆ ಸಮೇತ ಹೇಳ್ತಾವ್ರೆ, ತೆಲಂಗಾಣದಲ್ಲಿ 70 ದಿವಸಗಳ ಒಳಗಡೆ ನಾವು ಸಮೀಕ್ಷೆ ಮಾಡಿಸಿ ಅದನ್ನ ಜಾರಿಗೆ ಕೊಟ್ಟಿದೀವಿ ಅಂತ ಹೇಳ್ಕೊಬರ್ತಾರೆ. ಇಲ್ಲಕಪ್ಪ, ಕೊಟ್ಟಿಲ್ಲ. ಯಾರಿಗ್ ಮಣದಿದ್ದೀರಿ? ಯಾರನ್ನ ತೃಪ್ತಿ ಮಾಡೋದಕ್ಕೆ ಇದನ್ನ ತಡೆ ಹಿಡ್ದಿದ್ದೀರಿ? ಇದನ್ನೆಲ್ಲನೂ ಕೂಡ ನಾವು ಚರ್ಚೆ ಮಾಡಿ ಮುಂದಿನ 20ನೇ ತಾರೀಕು ಒಂದು ಸಭೆಯನ್ನು ಕರೆದಿದ್ದೀವಿ. ನಮ್ಮ ರಾಜ್ಯ ಮಟ್ಟದ ಎಲ್ಲ ಪದಾಧಿಕಾರಿಗಳನ್ನು ಕೂಡ ಅದಕ್ಕೆ ಇನ್ವೈಟ್ ಮಾಡಿದ್ದೀವಿ. ಈ ವಿಷಯದಲ್ಲಿ ನಾವು
ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆಯ ವರದಿಯನ್ನ ಬಿಡುಗಡೆ ಮಾಡ್ಬೇಕಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದ್ವಿ. ಆದ್ರೆ ಒತ್ತಾಯ ಮಾಡಿದ ನಂತರದಲ್ಲಿ ಅದನ್ನ ಬಿಡುಗಡೆ ಮಾಡ್ತೀವಿ, ಅದನ್ನ ಪ್ರಕಟಣೆ ಮಾಡ್ತೀವಿ, ಅದನ್ನ ಅನುಷ್ಠಾನಕ್ಕೆ ತರ್ತೀವಿ ಅಂತಂದೇಳಿ ರಾಜ್ಯ ಸರ್ಕಾರ ಹೇಳಿತ್ತು. ಈ ನಿನ್ನೆ ನಡೆದಂತ ಕ್ಯಾಬಿನೆಟ್ ಸಭೆಯಲ್ಲಿ ರಾಜ್ಯ ಸರ್ಕಾರ ಮತ್ತು ಮರು ಸಮೀಕ್ಷೆ ಮಾಡ್ತೀವಿ, ಹೊಸದಾಗಿ ಸಮೀಕ್ಷೆ ಮಾಡ್ತೀವಿ ಅನ್ನುವಂತ ನಿರ್ಧಾರ ಮಾಡಿದ್ದು ಇವತ್ತು ವರದಿಯಾಗಿದೆ. ಹಾಗಾಗಿ ಈ ಕುರಿತಂತೆ ನಾವು ಇವತ್ತು ಸಭೆ ಮಾಡಿ ತೀರ್ಮಾನ ಮಾಡಿದ್ದೀವಿ. ರಾಜ್ಯ ಸರ್ಕಾರ ಈ ರೀತಿನಲ್ಲಿ ಮತ್ತೆ ಮತ್ತೆ ಸಮೀಕ್ಷೆ ಹೆಸರಿನಲ್ಲಿ ಶೋಷಿತ ಸಮುದಾಯಗಳನ್ನ ನಿರ್ಲಕ್ಷ್ಯ ಮಾಡುವಂತ, ಅವುಗಳನ್ನ ಕಡೆಗಾಣಿಸುವಂತ ಪ್ರಯತ್ನಗಳು ಮಾಡ್ತಾ ಇರೋದು ಕಂಡು ಬರ್ತಾ ಇದೆ. ಮತ್ತು ಶೋಷಿತ ಸಮುದಾಯಗಳನ್ನ ತಿರಸ್ಕಾರ ಮಾಡ್ತಾ ಮಾಡ್ತಾನೆ ಒಂದೆರಡು ಸಮುದಾಯಗಳ ಓಲೈಕೆ ಮಾಡುವಂತದ್ದು ಕೂಡ ಇದರಲ್ಲಿ ಕಾಣಿಸ್ಕೊಳ್ತಾ ಇದೆ. ಶೋಷಿತ ಸಮುದಾಯಗಳ ಹಿತರಕ್ಷಣೆ ಮಾಡೋದಕ್ಕೆ, ಸಾಮಾಜಿಕ ನ್ಯಾಯವನ್ನು ಕಾಪಾಡೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಬೇಕಂತಂದೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀವಿ. ಮತ್ತೇನು ಮರು ಸಮೀಕ್ಷೆ ಅಂತಂದೇಳಿ ಹೊರಟಿದ್ದಾರೆ, ಅದನ್ನ ನಿರ್ದಿಷ್ಟ ಕಾಲಮಿತಿಯಲ್ಲಿ ಮಾಡಬೇಕು, ವೈಜ್ಞಾನಿಕವಾಗಿ ಮಾಡಬೇಕು, ನಿಖರವಾಗಿ ಮಾಡಬೇಕು, ವಸ್ತುನಿಷ್ಠವಾಗಿ ಮಾಡಬೇಕು. ಅದನ್ನು ಮಾಡಿ ಕೆಲವೇ ದಿನಗಳಲ್ಲಿ ಅದನ್ನು ಸಾಕಾರಗೊಳಿಸಬೇಕು. ಇನ್ನು ಅದನ್ನ ಇನ್ಯಾವುದೋ ವಿರೋಧ ಬಂತು ಅನ್ನೋ ಕಾರಣಕ್ಕಾಗಿ ಅದನ್ನು ಮತ್ತೆ ನೆನೆಗುದಿಗೆ ತಳ್ಳುವಂತ ಕೆಲಸಗಳನ್ನ ಮಾಡಬಾರ್ದು ಅನ್ನುವಂಥದ್ದು ಒತ್ತಾಯನ ಮಾಡ್ತಾ, ಈ ಕುರಿತಂತೆ ನಾವು ನಿರ್ಧಾರ ಮಾಡೋದಕ್ಕೆ ಮುಂದಿನ ಹೋರಾಟ ಕಾರ್ಯಕ್ರಮ ರೂಪಿಸೋದಕ್ಕಾಗಿ ಇದೇ ಶುಕ್ರವಾರ ಬೆಂಗಳೂರಿನಲ್ಲಿ ರಾಜ್ಯ ಮಟ್ಟದ ನಮ್ಮ ಸಭೆಯನ್ನು ಕರೆದಿದ್ವಿ. ಎಲ್ಲಾ ಜಿಲ್ಲೆ, ಎಲ್ಲಾ ತಾಲೂಕಿನ ಶೋಷಿತ ಸಮುದಾಯದ ಮುಖಂಡರು ಈ ಸಭೆಯಲ್ಲಿ ಬರ್ತಾರೆ. ಆ ಸಭೆ ಮಾಡಿ ಆ ಮುಖಾಂತರ ರಾಜ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ನಮ್ಮ ನಿರ್ಣಯವನ್ನು ರವಾನೆ ಮಾಡ್ತೀವಿ.